ಎಲ್ರಿಗೂ ನಮಸ್ಕಾರ. ನಮ್ಮ ನಾಯಕರಾದಂತಹ, ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀಯುತ ರಾಹುಲ್ ಗಾಂಧಿಯವರು ನಿನ್ನೆ ಡೆಲ್ಲಿನಲ್ಲಿ ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮುಖಾಂತರ ಇಡೀ ದೇಶಕ್ಕೆ, ಪ್ರಪಂಚಕ್ಕೆ ಏನು ನಮ್ಮ ಚುನಾವಣಾ ವ್ಯವಸ್ಥೆಯಲ್ಲಿ ಹಗರಣ ಆಗಿದೆ, ಎಸ್ಪೆಷಲಿ ನಮ್ಮ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ, ಮಹಾದೇವಪುರ ಕ್ಷೇತ್ರದಲ್ಲಿ ಏನು ಹಗರಣ ನಡೆದಿದೆ, ಏನು ಎಲ್ಲ ಕ್ಷೇತ್ರಗಳಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಗೆದ್ದರೂ ಕೂಡ ಮಹಾದೇವಪುರ ಕ್ಷೇತ್ರದಿಂದ ಸೋಲನ್ನು ಏನು ಅನುಭವಿಸಿದ್ದಾರೆ, ಅದಕ್ಕೆ ಕಾರಣ ಇಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ. ಅಂದರೆ ಸುಮಾರು ಸಾವಿರಾರು ಮತದಾರರು ಡೂಪ್ಲಿಕೇಟ್ ಇದ್ದಾರೆ, ಡಬಲ್ ಎಂಟ್ರಿ ಇದೆ. ಅದು ಹೆಂಗೆ ಉತ್ತರ ಪ್ರದೇಶ್ ವಾರಣಾಸಿನಲ್ಲೂ ಅವ್ರದ್ದು ಓಟಿದೆ, ಮಹದೇವಪುರ ಕ್ಷೇತ್ರದಲ್ಲೂ ಓಟಿದೆ, ಮಹದೇವಪುರ ಕ್ಷೇತ್ರದ ಪಾರ್ಟ್ ನಂಬರ್ 125ನಲ್ಲೂ ಇದೆ, 126ನಲ್ಲೂ ಇದೆ, 127ನಲ್ಲೂ ಇದೆ, 128ನಲ್ಲೂ ಇದೆ. ಅಂದರೆ ಒಬ್ಬ ವ್ಯಕ್ತಿಗೆ ಐದು ಕಡೆ ಇವರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ವೋಟಿಂಗ್ ಹಾಕೋಕ್ಕೆ. ಅದರಿಂದ ಇವರು ಗೆಲ್ತಾ ಇದ್ದಾರೆ ಅಂತ ಪಕ್ಕ ಪ್ರೂಫ್ ಸಮೇತ ನಿನ್ನೆ ಇಡೀ ದೇಶದ ವಿರೋಧ ಪಕ್ಷದ ಎಷ್ಟು ಪಕ್ಷಗಳಿದ್ದಾವೋ ಅಷ್ಟು ಜನ ಸೇರಿ ಇವತ್ತು ನಿನ್ನೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದಾದಮೇಲೆ ಮೀಡಿಯಾ ಅವರು ಕೂಡ ನಮ್ಮ ಇಂದಿರಾ ಭವನದಲ್ಲಿ ಕೂಡ ಪ್ರೆಸ್ ಮುಖಾಂತರ ಇಡೀ ದೇಶದಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ. ನಮ್ಮ ಏನು ನಮ್ಮ ವಿರೋಧ ಪಕ್ಷದ ಇಂಡಿಯಾ ಅಲಯನ್ಸ್ ಒಕ್ಕೂಟ ಏನಿದೆ, ಇಡೀ ಒಕ್ಕೂಟ ಇವತ್ತು ಜಮ್ಮು ಕಾಶ್ಮೀರದಿಂದ ಕಾಶ್ಮೀರವರೆಗೂ, ಈ ನಮ್ಮ ಕನ್ಯಾಕುಮಾರಿವರೆಗೂ ಇಡೀ ದೇಶದ ಎಲ್ಲ ನಾಯಕರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನು ಅವ್ರು ಎಕ್ಸ್ಪ್ಲೇನ್ ಮಾಡಿಕೊಟ್ಟಿದ್ದಾರೆ. ಅದನ್ನೆಲ್ಲ ನಮ್ಮ ಕರ್ನಾಟಕದವರೇ, ಶ್ರೀವಾಸ್ತವ್ ಅಂತ ನಮ್ಮ ಕರ್ನಾಟಕದವರು, ನಮ್ಮ ಯೂತ್ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡೋರು, ಅವರು ಎಲ್ಲ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ರೆಡಿ ಮಾಡಿ ಇವತ್ತು ಇಡೀ ದೇಶಕ್ಕೆ ತೋರಿಸ್ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಸಾಹೇಬರು ಕೂಡ ನಾನು ಧನ್ಯವಾದ ತಿಳಿಸ್ತಾ, ಇದಕ್ಕೆ ಮೂಲ ಕಾರಣಕರ್ತರು ನಮ್ಮ ಶ್ರೀವಾಸ್ತವ್ ಅವರು, ನಮ್ಮ ಯೂತ್ ಕಾಂಗ್ರೆಸ್ನವರು. ಅವರೇ ಎಲ್ಲ ಅದನ್ನು ಸ್ಟಡಿ ರಿಸರ್ಚ್ ಮಾಡಿ ಇವತ್ತು ಡೇಟಾ ಕಲೆಕ್ಟ್ ಮಾಡಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಒನ್ ಕಾನ್ಸ್ಟಿಟ್ಯೂನ್ಸಿನಿಂದ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಮಹಾದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಾವ ಥರ ಆಗಿದೆ ಅಂತ. ಇಡೀ ದೇಶದಲ್ಲಿ ಅದೇ ಥರ ಆಗ್ತಾ ಇರೋದು. ಮಹಾರಾಷ್ಟ್ರದಲ್ಲಿ ನಮ್ಮ ಸರ್ಕಾರ ಇವತ್ತು ಪಾರ್ಲಿಮೆಂಟ್ ಸೀಟ್ಸ್ ಎಷ್ಟು ಜಾಸ್ತಿ ಗೆಲ್ತು, ಆದರೆ ಅಸೆಂಬ್ಲಿನಲ್ಲಿ ಕಡಿಮೆ ಆಯಿತು. ಯಾಕೆ ಅಂದರೆ ಅವರು ಒಂಥರ ಕನ್ಫ್ಯೂಸ್ ಮಾಡಿ ಜನರಿಗೆ ಯಾಮಾರಿಸಿ ಇವತ್ತು ಎಲೆಕ್ಷನ್ ಗೆಲ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಇವತ್ತು ರಾಹುಲ್ ಗಾಂಧಿ ಅವರು ಮೊಟ್ಟ ಮೊದಲ ಬಾರಿಗೆ ಇವತ್ತು ಪ್ರತಿಭಟನೆಯನ್ನು ನಮ್ಮ ಬೆಂಗಳೂರಿನಿಂದ, ನಮ್ಮ ರಾಜ್ಯದಿಂದನೇ ಹಮ್ಮಿಕೊಂಡಿದ್ದಾರೆ. ಅದು ಬೆಂಗಳೂರು ಲೋಕಸಭಾ ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜಣ್ಣರವರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಆದಿನಾರಾಯಣನವರ ನೇತೃತ್ವದಲ್ಲಿ, ನಮ್ಮ ಉಸ್ತುವಾರಿಗಳ ವೆಂಕಟೇಶಣ್ಣವರ ಒಂದು ಸಮ್ಮುಖದಲ್ಲಿ, ಎಲ್ಲ ನಮ್ಮ ಪಕ್ಷದ ಮುಖಂಡರ ಒಂದು, ನಮ್ಮ ಅಮಾನನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರವರೆಲ್ಲ ಎಲ್ಲರ ನೇತೃತ್ವದಲ್ಲಿ, ಸಾಮೂಹಿಕ ನೇತೃತ್ವದಲ್ಲಿ ಇವತ್ತು ಇಲ್ಲಿ ನಮ್ಮ ಆದಿನಾರಾಯಣ ಅವರು ಏನು ಬಸ್ಸುಗಳ ವ್ಯವಸ್ಥೆ ಮಾಡಿ, ಅವ್ರಿಗೆ ಎಲ್ಲ ವ್ಯವಸ್ಥೆಗಳು ಮಾಡಿ ಇವತ್ತು ಕಳಿಸ್ಕೊಡ್ತಾ ಇದ್ದಾರೆ. ಈ ಹೋರಾಟ ಇಡೀ ರಾಷ್ಟ್ರದಲ್ಲಿ ಇವತ್ತು ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಇಡೀ ರಾಷ್ಟ್ರದಲ್ಲಿ ಹೋರಾಟಗಳಾಗ್ತವೆ, ಇಲ್ಲಿಂದನೇ ಪ್ರಾರಂಭ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟ ಪ್ರತಿಯೊಬ್ಬರು ಕೂಡ ನಾನು ಧನ್ಯವಾದ ತಿಳಿಸ್ತಾ, ಈ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಜಯ ಸಿಗುತ್ತೆ ಅಂತ ನಾನು ವಿಶ್ವಾಸ ಭಾವಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.